ನಮಸ್ಕಾರ, welcome back to my YouTube channel. ಇವತ್ತಿನ ಈ ವಿಡಿಯೋದಲ್ಲಿ ನಾನು ಸ್ಕೂಲ್ ಯೂನಿಫಾರ್ಮ್ ಇದು ಟಾಪ್ ಆಯಿತು, ಜಾಕೆಟ್ ಆಯಿತು, ಹಾಗೆ ಕಾಲರ್ ಆಯಿತು, ಇದರದ್ದೆಲ್ಲ ಕಟ್ಟಿಂಗು ಹಾಗೆ ಸ್ಟಿಚಿಂಗು ಹಿಂದಿನ ವಿಡಿಯೋಸ್ಗಳಲ್ಲಿ ತೋರಿಸಿದ್ದೀನಿ. ಸೊ ಈ ವಿಡಿಯೋದಲ್ಲಿ ನಾನು ಪ್ಯಾಂಟು ಕಟ್ಟಿಂಗು ಹಾಗೆ ನೋಡೋಣ, ಟೈಮ್ ಸಿಕ್ಕರೆ ಸ್ಟಿಚಿಂಗ್ ಕೂಡ ಈ ವಿಡಿಯೋದಲ್ಲಿ ಹಾಕ್ತೀನಿ. ಟೈಮು ಜಾಸ್ತಿ ವಿಡಿಯೋ ಲೆಂತ್ ಆದರೆ ಮುಂದಿನ ವಿಡಿಯೋದಲ್ಲಿ ಸ್ಟಿಚಿಂಗ್ ಹಾಕ್ತೀನಿ. ಸೊ ಈ ವಿಡಿಯೋದಲ್ಲಿ ತೋರಿಸ್ತಿದ್ದೀನಿ. ಸೊ ನೀವಿನ್ನೂ ಟಾಪ್ ಸ್ಕೂಲ್ ಯೂನಿಫಾರ್ಮ್ದು ಟಾಪು ಜಾಕೆಟು ಕಟ್ಟಿಂಗ್ ಇದು ನಿಮಗೇನಾದರೂ ವೀಡಿಯೋ ಬೇಕು ಅಂತ ಅಂದಾದರೆ ನಾನು ಲಾಸ್ಟ್ ಎಂಡ್ ಸ್ಕ್ರೀನಲ್ಲಿ ಒಂದೆರಡು ಕೊಟ್ಟಿರ್ತೀನಿ, ಹಾಗೆ ಐ ಬಟನಲ್ಲಿ ಕೊಟ್ಟಿರ್ತೀನಿ, ಹೋಗಿ ನೀವು ನೋಡ್ಕೋಬೋದು. ಸೊ ಈಗ ಪ್ಯಾಂಟು, ಸ್ಕೂಲ್ ಯೂನಿಫಾರ್ಮ್ದು ಪ್ಯಾಂಟು ಫುಲ್ ಲೆಂತ್ ಬಂದು ಅದರದ್ದು 36 ಇದೆ. ಎಷ್ಟು ಫುಲ್ ಲೆಂತ್ ಬಂದು 36 ಇದೆ. 36 ಅಂದರೆ ನಾವು ನಡದ ಪಟ್ಟಿಗೆ ಸ್ವಲ್ಪ ಎಕ್ಸ್ಟ್ರಾ ಮಾಡ್ಕೋಬೇಕಲ್ವ. ನಡದ ಪಟ್ಟಿ ಒಂದು ನಾವು 8 ಇಂಚು ಮೈನಸ್ ಮಾಡಿದ್ದೀವಿ ಅಂತ ತಿಳ್ಕೊಳ್ಳಿ. 36ರಲ್ಲಿ 8 ಮೈನಸ್ ಮಾಡಬೇಕು, ಉಳಿಯುತ್ತೆ. ಸೊ 28 ಉಳಿಯುತ್ತಲ್ವ. ಈಗ ನಾವು 28 ಇಂಚಿಗೆ ಇದು ಕಾಲಲ್ಲಿ ಮಡ್ಚೋಕೆ ಬರುತ್ತಲ್ವ ಕ್ಯಾನ್ವಾಸ್ ಹಾಕಿ, ಸೊ ಅದ್ರದ್ದು 1 ಇಂಚು 1.5 ಇಂಚು ತೊಗೊಳ್ಳಿ. ಹಾಗೆ ಮೇಲೆ ಸ್ಟಿಚಿಂಗಿಗೆ ಹಿಡ್ಕೊಂಡು 38 ಅಂದರೆ 2 ಇಂಚ್ ಎಕ್ಸ್ಟ್ರಾ ಅಂದರೆ 39, 29, 30, 30 ಇಂಚು ಇದನ್ನು ಫುಲ್ ಲೆಂತ್ ತೊಗೋಬೇಕು. ನಡಪಟ್ಟಿ ಆಮೇಲೆ ಕಟ್ ಮಾಡ್ಕೋಬೇಕಾಗತ್ತೆ. ಸೊ ಈಗ ನಾನು 30 ಇಂಚಿಂದು ಬಟ್ಟೆ ಮಡ್ಚ್ಕೋತೀನಿ 4 ಫೋಲ್ಡಾಗಿ ಹಾಕ್ಕೊಂಡು. ಸೊ ನೋಡ್ತಾ ಇರ್ಬೋದು, ಈಗ 4 ಫೋಲ್ಡಾಗಿ ಹಾಕ್ಕೊಂಡಿದ್ದೀನಿ. ಓಪನ್ ಇರೋದು ಆ ಕಡೆ ಇದೆ ನೋಡಿ, ಓಪನ್ ಇರೋದು ಆ ಕಡೆ ಇದೆ. 4 ಫೋಲ್ಡಾಗಿ ಹಾಕ್ಕೊಂಡಿದ್ದೀನಿ, ಕ್ಲೋಸ್ ಇರೋದು ನನ್ನ ಕಡೆ ಇದೆ. ಸೊ ಇದನ್ನೀಗ ನಾವು 30 ಇಂಚಿಗೆ ಮೊದಲಿಗೆ ಮಾರ್ಕ್ ಹಾಕ್ಕೋಬೇಕು. 2 ಇಂಚ್ ಎಕ್ಸ್ಟ್ರಾ ತೊಗೋಬೇಕಾಯ್ತಾ, 30. ಸೊ ಇಲ್ಲಿ ಬರತ್ತೆ 30 ಇಂಚು ಮಾರ್ಕ್ ಹಾಕೋತೀನಿ. ಇದನ್ನೇ ಸ್ಟ್ರೈಟ್ ಲೈನಾಗಿ ಹಾಕ್ಕೊಂಡ್ಬಿಡ್ಬೇಕು. ಓಕೆ, ಇದಿಷ್ಟಾದಮೇಲೆ ಇಲ್ಲಿ ನೋಡಿ, ಇಲ್ಲಿ ಕಾಲತ್ರ ಇಲ್ಲಿ ನಾವು 6 ಇಂಚು ಕಾಣಿಸ್ತಿಲ್ಲ ಅನ್ಕೋತೀನಿ.
ಕಾಣಿಸ್ತಿದೆಯಾ? ಇನ್ನೊಂದು ಸ್ವಲ್ಪ ಇರಿ. ಓಕೆ, ಈಗ ಕಾಣಿಸ್ತಿದೆಯಲ್ಲ? ಸೊ 6 ಇಂಚು ಇಲ್ಲಿ ಇಡ್ತೀನಿ, ಪ್ಲಸ್ಸು 2 ಇಂಚ್ ಎಕ್ಸ್ಟ್ರಾ ಮಾಡ್ಕೊತೀನಿ, ಯಾಕಂದರೆ ಸ್ಟಿಚಿಂಗು ಬಟ್ಟೆ ಬಿಡ್ತೀನಿ. ಸೊ ಈ ಥರ ಮಾರ್ಕ್ ಹಾಕ್ಕೊಂಡು ಇದಾದ ನಂತರ ಇಲ್ಲಿ 1 ಇಂಚಿಗೆ ಮಾರ್ಕ್ ಮಾಡಿ ಈ ಥರ ಕ್ರಾಸ್ ಹಾಕ್ಕೊಂಬಿಡಿ. ಇದಿಷ್ಟು ಇಲ್ಲಿದು ಮಾರ್ಕು ಕಾಲಿಂದು. ಇಲ್ಲಿ ಈ ಥರ ಒಂದು ಲೈನ್ ಹಾಕ್ಕೊಂಡ್ಬಿಡ್ತೀನಿ. ಇದಿಷ್ಟು ಮಡ್ಚೋದಕ್ಕೆ ಬರುತ್ತೆ. ಇಲ್ಲಿ ಕ್ಯಾನ್ವಾಸ್ ಹಾಕಿ ನಾವು ಮಡಚಬೇಕಾಗತ್ತೆ ಈ ಥರ. ಸೊ ಅದಕ್ಕೆ ಇದನ್ನು ಎಕ್ಸ್ಟ್ರಾ ಬಟ್ಟೆ ತೊಗೊಂಡಿದ್ದೀನಿ. ಇಲ್ಲಿಂದ ಈಗ ನಾವು ಇಲ್ಲಿ ಸ್ವಲ್ಪ ಮಾರ್ಕ್ ತೊಗೋಬೇಕು. ಒಂದು ಸ್ವಲ್ಪ ಸರಿಸಿ ತೋರಿಸ್ತೀನಿ ಆಯಿತಾ. ಇಲ್ಲ ಆವಾಗಲೇ ನಾವು 30 ಇಂಚಿಗೆ ಮಾರ್ಕ್ ಹಾಕ್ಕೊಂಡಿದ್ನಲ್ವ, ನೋಡ್ಕೋಬೋದಿದೆ. ಸೊ ಇಲ್ಲಿಗೆ ನಾವು 1.5 ಇಂಚು ಈ ಕಡೆ ತೊಗೋಬೇಕು. ಸ್ವಲ್ಪ ಇದು ಟೇಬಲ್ ಅಷ್ಟು ನಂದು ದೊಡ್ಡದಿಲ್ಲ. ಹಾಂ, ಇಲ್ಲಿ ಆಮೇಲೆ ಅದನ್ನು ಕ್ಲಿಯರ್ ಮಾಡ್ತೀನಿ. ಇಲ್ಲಿಂದ 1.5 ಇಂಚು ತೊಗೊಂಡೆ. ಹಾಗೆ ಇಲ್ಲಿಂದ 8 ಇಂಚು, 8 ಇಂಚು ಇಲ್ಲ 7 ಇಂಚು ಸಾಕಾಗುತ್ತೆ. ಈ ಥರ ತೊಗೊಂಡು ಅದನ್ನ ಬಾಕ್ಸ್ ಟೈಪು ಎಲ್ ಶೇಪ್ ಹಾಕ್ಕೊಂಡು ಇದನ್ನ ಒಂದು ಸ್ವಲ್ಪ ಈ ಥರ ಶೇಪು ತೆಗಿಬೇಕು. ಈ ಥರ ರೌಂಡ್ ಏನು ಬೇಡ, ಒಂದು ಸ್ವಲ್ಪ ಈ ಥರ ಕರು ಟೈಪು. ಇದಿಷ್ಟು ಮಾಡ್ಕೊಂಡು ಇದನ್ನು ಎಕ್ಸ್ಟ್ರಾ ಇದನ್ನು ಕಟ್ ಮಾಡಿ ತೆಗಿತೀನಿ ಆಮೇಲೆ. ಇದನ್ನು ನೋಡಿ, ಈಗ ನಾವು ಇದು ಏನು ಕಾಲಲ್ಲಿ ಮಾರ್ಕ್ ಹಾಕಿದ್ವಲ್ವ, ಇಲ್ಲಿಗೆ ನಾವು ಆ ಜಾಯಿಂಟನ್ನ ಈ ಜಾಯಿಂಟನ್ನ ಕೂಡಿಸ್ಬೇಕಾಗತ್ತೆ. ಈ ಮಾರ್ಕ್ನ ಮತ್ತು ಈ ಮಾರ್ಕ್, ಈ ಮಾರ್ಕ್ನ ಆ ಮಾರ್ಕು ಈ ಮಾರ್ಕು ಜಾಯಿಂಟ್ ಮಾಡಿ. ಸೊ ನೋಡಿ, ನಿಧಾನವಾಗಿ ಈ ಥರ ಫ್ರೀ ಹ್ಯಾಂಡಲ್ಲೇ ಮಾಡ್ಕೊಳ್ಳಿ. ಈ ಥರ ತೊಗೊಂಡು ಬಂದು ಈ ಥರ ಕೂಡಿಸ್ಬಿಡೋದು ಇಷ್ಟೇ, ಏನು ತೊಂದರೆ ಏನಿಲ್ಲ. ಇಷ್ಟ ಆದಮೇಲೆ ನಿಮಗೆ ಕರೆಕ್ಟ್ ಶೇಪ್ ಬಂದಿದೆ ಅನ್ನಿಸಿದಾಗ ಮಾತ್ರ ಈ ಥರ ಕಾಣೋ ಹಾಗೆ ರಫಾಗಿ ಈ ಥರ ಹಾಕೊಂಡ್ಬಿಡೋದು. ಸೊ ನೋಡಿ, ಇದು ಪ್ಯಾಂಟ್ ಕಟ್ಟಿಂಗು. ಇದನ್ನೀಗ ಕಟ್ ಮಾಡ್ಕೊಂಡ್ಬಿಡ್ತೀನಿ.
ಇದರಲ್ಲೇ ನಾವು ನಟ್ಪಟ್ಟಿನ ತೊಗೋಬೇಕಾಗತ್ತೆ. ಸೊ ಇದನ್ನು ಕಟ್ ಮಾಡಿ ತೆಗೆದು ತೋರಿಸ್ತೀನಿ. ಇದಾದಮೇಲೆ ಇದನ್ನು ಎಕ್ಸ್ಟ್ರಾ ಪಟ್ಟಿನ ಕಟ್ ಮಾಡ್ಕೊತೀನಿ. ಇದು ಎಕ್ಸ್ಟ್ರಾ ಪಟ್ಟಿನ ಕಟ್ ಮಾಡಿ ತೆಗೆದ್ಬಿಟ್ಟೆ. ಸೊ ಇನ್ನು ಈ ಶೇಪ್ನಷ್ಟು ತೆಗಿಬೇಕಲ್ವ, ಸೊ ಶೇಪ್ನ ಒಂದು ಸ್ವಲ್ಪ ಕಟ್ ಮಾಡ್ಕೊಂಬಿಡೋಣ. ಶೇಪ್ನ ಕಟ್ ಮಾಡ್ಕೊಂಬಿಟ್ರೆ ಆಯಿತು. ಸೊ ನೋಡಿ, ಇಷ್ಟು ಪ್ಯಾಂಟು ಕಟ್ಟಿಂಗು ಈ ಥರ ಬರುತ್ತೆ. ಪ್ಯಾಂಟ್ ಕಟ್ಟಿಂಗ್ ತುಂಬಾ ಈಸಿನೇ, ಟಾಪ್ ಅದು ಕಷ್ಟ. ಪ್ಯಾಂಟ್ ತುಂಬ ಈಸಿ, ಅದು ಸ್ಟಿಚ್ ಮಾಡೋಕ್ಕೂ ಈಸಿ, ಹಾಗೆ ಕಟ್ಟಿಂಗ್ ಮಾಡೋಕ್ಕೂ ಈಸಿ. ಸೊ ಇನ್ನು ನಾನು ನಿಮಗೆ ನಡ್ಪಟ್ಟಿ ಯಾವ ಥರ ಕಟ್ ಮಾಡೋದಂತ ತೋರಿಸ್ತೀನಿ. ಇದನ್ನು ತೆಗೆದಿಟ್ಕೊಂಡ್ಬಿಡ್ತೀನಿ. ಇದು ನೋಡಿ, ಆವಾಗಲೇ ಕಟ್ ಮಾಡಿ ತೆಗ್ದಂಥ ಪೀಸು. ಇದನ್ನು ಮೊದಲಿಗೆ ನಾವು ಇದನ್ನು ಕರೆಕ್ಟಾಗಿ ಕ್ರಾಸ್ ಮಾಡ್ಕೋಬೇಕಾಗತ್ತೆ, ಯಾಕಂದರೆ ಇದು ಈ ಥರ ರೌಂಡ್ ಶೇಪ್ ಇದೆ ಅಲ್ವಾ. ಸೊ ಇದನ್ನು ಕರೆಕ್ಟಾಗಿ ಕ್ರಾಸ್ ಮಾಡ್ಕೋಬೇಕು ಈ ಥರ. ಇಲ್ಲಿಂದ ನಿಮ್ಗೇನಾದರೂ ಕರೆಕ್ಟ್ ಕ್ರಾಸ್ ಮಾಡ್ಕೊಳ್ಳಿಕ್ಕೆ ಬರಲ್ಲ ಅಂದರೆ ಒಂದು ಸ್ಕೇಲ್ ಇಟ್ಕೊಂಡು ಲೈನ್ ಹಾಕ್ಕೊಂಡು ಆನಂತರ ಕಟ್ ಮಾಡ್ಕೊಂಡು. ನನಗೆ ಕೈಯಲ್ಲೇ ಗೊತ್ತಾಗ ಬರುತ್ತೆ, ನಮಗೆ ರೂಢಿ ಆಗಿಬಿಟ್ಟಿತ್ತಲ್ವ, ಸೊ ಹಾಗಾಗಿ ನಾನು ಕೈಯಲ್ಲೇ ತೋರಿಸಿದೆ. ಸೊ ಈಗ ಇವೆರಡು ಪೀಸು, ಇವೆರಡಿದೆ. ಇದನ್ನ ಏನು ಮಾಡೋದು, ಇದನ್ನು ಈ ಥರ ಕಟ್ ಮಾಡ್ಕೊಂಬಿಡೋಣ ರೀ. ನೋಡಿ, ಇದಿಷ್ಟಿದೆ ಅಲ್ವಾ. ಈಗ ಇದನ್ನೇನು ಮಾಡಬೇಕು, ಇದನ್ನು ಈ ಥರ ಇವಿಷ್ಟು 4 ಪೀಸ್ಗಳು ನೋಡಿ, ಇವಿಷ್ಟು ನಡುಪಟ್ಟಿಯ 4 ಪೀಸ್ಗಳು. ಇದನ್ನು ಯಾವ ರೀತಿ ಅಟ್ಯಾಚ್ ಮಾಡಿ ಸ್ಟಿಚ್ ಮಾಡೋದು ಅನ್ನೋದನ್ನು ನಾನು ಮುಂದಿನ ಸ್ಟಿಚಿಂಗ್ ವಿಡಿಯೋದಲ್ಲಿ ತೋರಿಸ್ತೀನಿ. ಈಗ ಕಟಿಂಗ್ ಮಾತ್ರ ಈ ವಿಡಿಯೋದಲ್ಲಿ ತೋರಿಸಿದ್ದೀನಿ. ಸೊ ಇದರದ್ದು ಸ್ಟಿಚಿಂಗ್ ಯಾವ ರೀತಿ, ಇದನ್ನು ಯಾವ ರೀತಿ ನಾನು ಅಟ್ಯಾಚ್ ಮಾಡ್ತೀನಿ ಅನ್ನೋದು ನಿಮಗೇನಾದರೂ ಗೊತ್ತಾಗಬೇಕು ಅಂದರೆ ಮುಂದಿನ ವಿಡಿಯೋ ಕೂಡ ನೋಡಿ. Okay, bye friends.